ಈ ಡಿ ಬಾಸ್ ಅವರಿಂದ ಏನ್ ಕಲಿಯಕ್ಕೆ ಇಷ್ಟಪಡ್ತೀರಾ? ಅವರಲ್ಲಿ ಏನು ಇದು
ಸರ್? ಅವರು ಅವರು ಪ್ರಾಣಿಗಳ ಮೇಲೆ ಪ್ರೀತಿ ಏನ್ ತೋರಿಸ್ತಾರಲ್ಲ, ಹ್ಮ್ ಅದು ಹೇಳಲ್ವಾ ಸರ್.
ಹಾ,
ಮತ್ತೆ ಅವ್ರು ಮಾತಾಡ್ಸೋ ರೀತಿ ಆ, ಬೇರೆ ತರ ಇರುತ್ತೆ ಸರ್. ತುಂಬಾ ನಾನ್ ಎಷ್ಟೋ ಸಲ ಅನ್ಕೊಳ್ಬೇಕು, ಒಂದ್ಸಲ ಆದ್ರೂ ಭೇಟಿ ಆಗ್ಬೇಕು, ಒಂದ್ಸಲ ಆದ್ರೂ ಭೇಟಿ ಆಗ್ಬೇಕು, ಆ ಆ ಮನುಷ್ಯನ್ ಒಂದ್ಸಲ ಭೇಟಿ ಆಗ್ಬೇಕಂತ ತುಂಬಾ ಆಸೆ ನಂಗೆ
ಏಕೆಂದ್ರೆ ಆ ವ್ಯಕ್ತಿ ನಾವು ಭೇಟಿ ಮಾಡ್ಬೇಕು ಅಂತ ಕ್ಯೂ ನಿಂತಿರ್ತಾರೆ ಮನೆ ಹತ್ರ, ಜಸ್ಟ್ ಒಂದ್ ಕೈ ಕೈ ಮುಟ್ಬೇಕು ಅವರು.
ಸರ್. ನಂಗೆ ನಂಗೆ ಆ, ನಂಗೆ ನಂಗ್ ನಾನು ಓಪನ್ ಆಗಿ ಹೇಳ್ತೀನಿ ಸರ್, ನಾನು ಅದು ಏನ್ ಏ- ಜನಗಳು ಯಾ ಬೇರೆ ತರ ಹೆಂಗ್ ಬೇಕಾದ್ರೆ ಅನ್ಕೊಳ್ಳಿ, ಇವನೇನು ಇಷ್ಟೊಂದು ದೌಲತ್ತಲ್ಲಿ ಮಾತಾಡ್ತಾನೆ ಹಂಗ್ ಹೆಂಗಾದ್ರು ಅನ್ಕೊಳ್ಳಿ.
ಹೌದು, ಅದ್ ಬಿಡಿ,
ನನಗೆ ಆ, ನನ್ಗೆ ಎಷ್ಟೋ ಜನ actors ಗಳನ್ನ ನೋಡಿದೀನಿ, ಓಕೆ ಸೆಕೆಂಡ್ ಎಲ್ಲ ಕೊಟ್ಟಿದ್ದೀನಿ. ಬಟ್ ನನಗೆ Darshan ಸರ್ಗೆ ನಂಗೆ ಕ್ಯೂ ಅಲ್ಲಿ ನಿಂತ್ಕೊಂಡು ಸೆಕೆಂಡ್ ಕೊಡಕ್ ನಂಗೆ ನಂಗೆ ಇಷ್ಟ ಇಲ್ಲ. ನಂಗೆ ನಂಗೆ ಅವ್ರ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ಹತ್ತು ನಿಮಿಷ ಆದ್ರೂ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೇಕು, ಅವ್ರ ಜೊತೆ ನಾನು ಮಾತಾಡ್ಸ್ಬೇಕು, ಫೋಟೋ ಹಿಡಿಸ್ಕೋಬೇಕು
ಆಕ್ಟೇ ಮಾಡ್ಬೋದು. ಅಲ್ಲ ಅಲ್ಲ ನೀವು ಹಂಗಲ್ಲ ಸರ್, ಅಲ್ಲ ಹಂಗಲ್ಲ ಸರ್ ಹೇಳ್ತಾರೆ.
ಸರ್. ಅದು ಅದು ತುಂಬಾ ದೂರದ ಮಾತಾಯ್ತು ಸರ್ ಅದು.
ಈಗ ನೀವು ಆಕ್ಟರ್ ಆಗ್ಬೇಕು ಅಂತ ಬಂದಿದ್ದೀರಿ ಅಲ್ವಾ?
ಹೌದು
ಆ, ಒಂದ್ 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 ಟೈಮಲ್ಲಿ ಡಿ ಬಾಸ್ ಇದ್ದಾಗ ಯಶ್ ಎಲ್ಲಿದ್ರು, ಇವತ್ತು ಯಶು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ.
ಹೌದು,
ನೀವು ಅವ್ರ ಜೊತೆ ಆಕ್ಟರ್ ಆಗ್ಬೋದು, ಕೋ ಆರ್ಟಿಸ್ಟ್ ಆಗ್ಬೋದು, ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್, ಕೋ ಆರ್ಟಿಸ್ಟ್ ಆಗ್ಬೋದು, ಆ ತಮ್ಮನ್ ಕ್ಯಾರೆಕ್ಟರ್ ಮಾಡ್ಬೋದು, ತಮ್ಮನ್ ಕ್ಯಾರೆಕ್ಟರ್ ಮಾಡ್ಬೋದು,
ಸಿಕ್ಕಿದ್ರೆ ಅದೃಷ್ಟನೇ ಸರ್ ಅಷ್ಟೇ. ಹೌದು ಹೌದು, ಮುಂದೆನೆ ನಿಂತಿರ್ತೀನಿ ನಾನು, ಲಗೇಜ್ ಇಟ್ಕೊಂಡು ನಿಂತಿರ್ತೀನಿ ನಾನು ಕ್ಯೂ ಅಲ್ಲಿ.
ಅಲ್ಲ ವಿಲನ್ ಮಾಡಲ್ಲ, ತಮ್ಮನ್ ಕ್ಯಾರೆಕ್ಟರ್ ಮಾಡ್ಬೋದು.
ಹೆಂಗಾದ್ರೂ ಇರ್ಲಿ ಸರ್, ಒಟ್ನಲ್ಲಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡ್ರೆ ನಾನು ರೈ ಅಂತೀನಿ ನಾನು. ಒಟ್ಲೆ ಡಿ ಬಾಸ್ ನ ಒಂದ್ಸಲ ಹೌ- ಹೌದು
ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕು ಅವ್ರ ಜೊತೆ, ಸ್ಕ್ರೀನಲ್ಲೇ ಸ್ಪೆಂಡ್ ಮಾಡ್ಬಿಡಿ ಸರ್, ಅವಕಾಶ ಸಿಕ್ಕರೆ.
ಏನೋ ಒಂದ್ ಮಾಡಿಸಿ ಸರ್.
ಅಲ್ಲ, ನಮ್ಮ ಕೈಲಿಲ್ಲ, ನಾನ್ ಮಾಡಿ ಅಂತ ಹೇಳ್ತೀನಿ, ಬಟ್ ಅವಕಾಶ ಅವ್ರು ಕೊಡ್ಬೇಕು.
ಹೌದು, ಅದು ನಿಜಾನೇ.
ಮತ್ತೆ ಇನ್ನ.